ನಮಸ್ಕಾರ ವೀಕ್ಷಕರೇ, SDL ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ.
ಶಿಡ್ಲಘಟ್ಟ ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶ ಮಹಮ್ಮದ್ ರೋಷನ್ ಶಾ ರವರು ಪತ್ರಿಕಾಗೋಷ್ಠಿ ನಡೆಸಿದರು. ಮಾರ್ಚ್ 8ರಂದು ರಾಷ್ಟ್ರೀಯ ಲೋಕ ಅದಾಲತ್. ನ್ಯಾಯಾಧೀಶ ಮಹಮ್ಮದ್ ರೋಷನ್ ಶಾ. ಮಾರ್ಚ್ 8ರ ಅದಾಲತ್ನಲ್ಲಿ ಇತ್ಯರ್ಥಪಡಿಸಲು ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ 132 ಪ್ರಕರಣಗಳನ್ನು ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಲಯದಲ್ಲಿ ಮಾರ್ಚ್ 8ರ ಅದಾಲತ್ನಲ್ಲಿ ಇತ್ಯರ್ಥಪಡಿಸಲು ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ 132 ಪ್ರಕರಣಗಳು ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಲಯದಲ್ಲಿ 118 ಪ್ರಕರಣಗಳನ್ನು ಗುರುತಿಸಲಾಗಿದೆ ಅಂತ ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶ ಮೊಹಮ್ಮದ್ ರೋಷನ್ ಶಾ ಅವರು ತಿಳಿಸಿದರು. ನಗರದ ನ್ಯಾಯಾಲಯದ ಸಭಾಂಗಣದಲ್ಲಿ ಬುಧವಾರ ತಾಲೂಕು ಕಾನೂನು ಸೇವಾ ಸಮಿತಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾರ್ಚ್ 8ರಂದು ನಡೆಯಲಿರುವ ಲೋಕ ಅದಾಲತ್ ಕುರಿತು ಅವರು ಮಾತನಾಡಿದರು. ನ್ಯಾಯಾಲಯಗಳಲ್ಲಿ ಬಾಕಿ ಇದ್ದು ಇತ್ಯರ್ಥಪಡಿಸಲು ಅವಕಾಶ ಇರುವ ಹಾಗೂ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ವಕೀಲರು ಮತ್ತು ಕಕ್ಷಿದಾರರ ಪರಸ್ಪರ ಸಹಕಾರದೊಂದಿಗೆ ಮಾರ್ಚ್ 8ರಂದು ನಡೆಯಲಿರುವ ಲೋಕ ಅದಾಲತ್ನಲ್ಲಿ ರಾಜಿ ಮೂಲಕ ಇತ್ಯರ್ಥಪಡಿಸಲಾಗುತ್ತಿದ್ದು, ಸಾರ್ವಜನಿಕರು ಅದಾಲತ್ನ ಪ್ರಯೋಜನ ಪಡೆದುಕೊಳ್ಳಬೇಕು ಅಂತ ಹೇಳಿದರು. ಕಾನೂನು ಸೇವಾ ಸಮಿತಿ ಮೂಲಕ ನಿರಂತರವಾಗಿ ರಾಜಿ ಪಂಚಾಯಿತಿ ಮೂಲಕ ವ್ಯಾಜ್ಯ ಪೂರ್ವ ಮತ್ತು ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸ್ತಾ ಬರಲಾಗ್ತಿದೆ. ಇದರ ಹೊರತಾಗಿಯೂ ವಿಶೇಷವಾಗಿ ಲೋಕ ಅದಾಲತ್ ಕಾರ್ಯಕ್ರಮಗಳನ್ನು ಆಯೋಜಿಸಿ ಹಲವಾರು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗ್ತಿದೆ. ಚೆಕ್ಕು ಅಮಾನ್ಯ ಪ್ರಕರಣಗಳು, ಸಾಲ ವಸೂಲಾತಿ, ನ್ಯಾಯಾಧೀಕರಣದ ಪ್ರಕರಣಗಳು, ಮೋಟಾರ್ ಅಪಘಾತ ಪ್ರಕರಣಗಳು ಹಾಗೂ ಸಿವಿಲ್ ಪಿಂಚಣಿ ಪ್ರಕರಣಗಳನ್ನು ರಾಜಿ ಮೂಲಕ ಇಬ್ಬರು ಕಕ್ಷಿದಾರರ ಮನವೊಲಿಸಿ ಇತ್ಯರ್ಥಪಡಿಸಲಾಗುವುದು. ನ್ಯಾಯಾಲಯಗಳಲ್ಲಿನ ಪ್ರಕರಣಗಳನ್ನು ಉಭಯ ಕಕ್ಷಿದಾರರು ರಾಜಿ ಮಾಡಿಕೊಳ್ಳಲು ಸೂಕ್ತ ಕಾನೂನು ಸಲಹೆ ಮತ್ತು ಮಾರ್ಗದರ್ಶನವನ್ನು ನೀಡಲಾಗುವುದು ಅಂದರು. ಲೋಕ ಅದಾಲತ್ನಲ್ಲಿ ಪ್ರಕರಣಗಳನ್ನು ಸ್ವಯಂ ಪ್ರೇರಿತರಾಗಿ ಇತ್ಯರ್ಥಪಡಿಸಿಕೊಳ್ಳಲು ಮುಂದಾಗಿರೋದ್ರಿಂದ ಎರಡೂ ಕಡೆಯವರಿಗೂ ಒಪ್ಪಿಗೆಯಾಗುವಂತೆ ಪ್ರಕರಣ ತೀರ್ಮಾನ ಆಗೋದ್ರಿಂದ ಇಬ್ಬರ ನಡುವಿನ ಬಾಂಧವ್ಯ ಉಳಿದು ವಿವಾದವು ಸುಖಾಂತ್ಯಗೊಳ್ಳುತ್ತದೆ. ನ್ಯಾಯಾಲಯದಲ್ಲಿ ದಾಖಲಾಗದೇ ಇರುವ ಪ್ರಕರಣಗಳನ್ನು ಸಹ ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಲು ಅವಕಾಶ ಇರುತ್ತದೆ. ಪ್ರಕರಣಗಳು ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಂಡಲ್ಲಿ ನ್ಯಾಯಾಲಯಕ್ಕೆ ಪಾವತಿಸಲಾದ ನ್ಯಾಯಾಲಯ ಶುಲ್ಕವನ್ನು ಸಂಪೂರ್ಣವಾಗಿ ಮರುಪಾವತಿ ಮಾಡಲಾಗುವುದು. ಸಂಧಾನಕಾರರು ಸೂಚಿಸುವ ಪರಿಹಾರ ಸಮ್ಮತಿಯಾದಲ್ಲಿ ಮಾತ್ರ ರಾಜಿ ಮಾಡಿಕೊಳ್ಳಬಹುದು. ಕಡಿಮೆ ಖರ್ಚಿನಲ್ಲಿ ಶೀಘ್ರ ತೀರ್ಮಾನಕ್ಕಾಗಿ ಲೋಕ ಅದಾಲತ್ ವಿಶೇಷ ಅವಕಾಶವಿರುತ್ತದೆ ಅಂತ ಹೇಳಿದರು. ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಜೆ ಪೂಜಾ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಭಾಸ್ಕರ್ ಹಾಜರಿದ್ದರು.
ನಾವು ಲೋಕ ಅದಾಲತ್ತು ಜನರಿಗೆ ಅರಿವು ಮೂಡಿಸಬೇಕಾಗಿರ್ತಕ್ಕಂಥದ್ದು. ಈಗೂ ಅದೇ ರೀತಿ ತಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಎಲ್ಲ ಕಕ್ಷಿದಾರರಲ್ಲಿ ಮನವಿ ಏನಂದರೆ, ಒಂದು ಕ್ರಿಮಿನಲ್ ಕೇಸ್ ಆಗ್ಬೋದು, ಒಂದು ಭಾಗದ ಕೇಸ್ ಆಗ್ಬೋದು, ಅದೇ ರೀತಿ ಹೆಣ್ಮಕ್ಳದ್ದಾಗ್ಬೋದು, ಎಲ್ಲ ರೀತಿ ಕೇಸುಗಳಲ್ಲಿನೂ ಈ ಕೋರ್ಟ್ಗೆ ಅಲ್ಲಿದೆ ಈ ಒಂದು ಮೆಗಾ ಲೋಕ ಅದಾಲತ್ತು ಸರ್ಕಾರನ ಸುಮಾರು ವರ್ಷಗಳಿಂದ ಹಮ್ಮಿಕೊಂಡಿರೋದ್ರಿಂದ ಅದೇ ರೀತಿ ಈ ವರ್ಷನೂ ತಾವು ಜನರಲ್ಲಿ ಅರಿವು ಮೂಡಿಸ್ಬೇಕೆಂದು ಈ ಒಂದು ಅದಾಲತ್ ಇಟ್ಕೊಂಡಿದ್ದಾರೆ. ಅದು ಎಲ್ಲರೂ ಜನರಲ್ಲಿ ಮನವಿ ಮಾಡೋದಂದರೆ ಎಲ್ಲ ರೀತಿಯಲ್ಲಿ ಜನರು ಅರ್ಥ ಮಾಡಿಕೊಂಡು ಇತ್ಯರ್ಥ ಮಾಡ್ಕೋಬೇಕು ಅಂದು ತಮ್ಮಲ್ಲಿ ಜನರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನ್ಯಾಯಾಲಯದಲ್ಲಿ ಈಗಾಗಲೇ 118 ಪ್ರಕರಣಗಳನ್ನ ಗುರುತಿಸಲಾಗಿದೆ. ಇದರಲ್ಲಿ ಎಲ್ಲ ವಿಭಾಗಕ್ಕಾಗಿ ವೈವಾಹಿಕ ಜೀವನದ್ದು ಮತ್ತು ಜೀವನಾಂಶ ಪ್ರಕರಣಗಳದ್ದು ಇದರದ್ದು ಎಲ್ಲ ಒಳಗೊಂಡು, ಮತ್ತು ಚೆಕ್ ಬೌನ್ಸ್ ಪ್ರಕರಣಗಳು ಮತ್ತು ಬ್ಯಾಂಕ್ ಸೂಟ್ಗಳೆಲ್ಲ ಒಳಗೊಂಡಿದ್ದು. ಈಗಾಗಲೇ ಸರ್ ಹೇಳ್ದಂಗೆ ನಮ್ಮಲ್ಲಿ ಈಗ ನಾವು ಜಾಸ್ತಿ NI act cases ಮತ್ತು ಇದರಲ್ಲಿ ಬ್ಯಾಂಕ್ ಕೇಸಸ್ಗಳಲ್ಲಿ ಯಾರು ಸಾಲ ತೊಗೊಂಡಿರ್ತಾರೆ, ರೈತರಾಗಲಿ ಮತ್ತೊಬ್ಬರಾಗಲಿ, ಅವರಿಗೆ ಒಂದು ಒಳ್ಳೇದ ಆಗಬೇಕು ಅನ್ನೋದಕ್ಕೇ ನಾವೇ ಎಲ್ಲ ಐಡೆಂಟಿಫೈ ಮಾಡಿ ಇದನ್ನು ಅದಾಲತಿಗೆ ಹಾಕಿ ಈಗಾಗಲೇ ಎಲ್ಲ ಎರಡೂ ಕಡೆಯವ್ರಿಗೂ ನೋಟಿಸನ್ನು ಜಾರಿ ಮಾಡಿಸಲಾಗಿದೆ. ಅವತ್ತಿನ ದಿನ ಅವ್ರು ಬಂದರೆ ಅದು ತುಂಬ ಒಳ್ಳೆಯದಾಗುತ್ತೆ.
ಕೋರ್ಟಲ್ಲೇ ಈಗಾಗಲೇ 132 ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳು ಸೇರಿದಂತೆ ಗುರುತಿಸಿ ರಾಜಿಗಂತ ಹಾಕೊಂಡಿದ್ದೀವಿ. ಈಗ 8ನೇ ತಾರೀಕು ಅದು ರಾಜಿಗೆ ಅಂತ ಮತ್ತೆ ನಾವು ಕರೆದ ಕಕ್ಷಿದಾರರು ಬಂದರೆ ಮತ್ತೆ ಅವ್ರನ್ನ ಮನವೊಲಿಸಿ ಆದಷ್ಟು ರಾಜಿ ಮೂಲಕ ಇತ್ಯರ್ಥಪಡಿಸ್ಕೊಳ್ಳಿಕ್ಕೆ ನಾವು ಅವ್ರಿಗೆ ತಿಳಿಸ್ತೀವಿ. ಮತ್ತು ಅದರಲ್ಲಿ ಮುಖ್ಯವಾಗಿ ನಮಗೆ ಬ್ಯಾಂಕ್ ಸೂಟ್ಗಳು, ಈಗ ಒಂದು ಪರಿಕಲ್ಪನೆ ಏನಂದರೆ ಸಾಲ ತೊಗೊಂಡಿರೋರ್ದು ಸಾಲನ ಸರ್ಕಾರ ಇವತ್ತಲ್ಲ ನಾಳೆ ಮನ್ನಾ ಮಾಡುತ್ತೆ ಅಂತ. ಅದು ಎಲ್ಲ ಸಂದರ್ಭಗಳಲ್ಲೂ ಸಾಧ್ಯತೆಗಳು ಇರೋದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಸರ್ಕಾರ ಮಾಡಿದ್ದುಂಟು. ಆದರೆ ಜನ ಎಲ್ಲ ಸಂದರ್ಭದಲ್ಲೂ ಎಲ್ಲ ರೀತಿ ಸಾಲಗಳಿಗೂ ಮನ್ನಾ ಆಗುತ್ತೆ ಅಂತ ತಿಳ್ಕೊಂಡು ಅವರು ಬ್ಯಾಂಕವ್ರು ಹೋಗಿ ನೋಟಿಸ್ ಕೊಟ್ಟರು, ತಿಳುವಳಿಕೆ ನೀಡಿದ್ರು ಕೂಡ ಮುಂದೆ ಬರದೆ ಸಾಲ ಕಟ್ಟೋಕ್ಕೆ, ಅದ್ರ ಮೇಲೆ ಬಡ್ಡಿ ಮೇಲೆ ಬಡ್ಡಿ, ಬಡ್ಡಿ ಮೇಲೆ ಬಡ್ಡಿ, ಬಡ್ಡಿ ಅದು ಲಕ್ಷಾಂತರ ರೂಪಾಯಿ ಮೇಲೆ ಏರಿರುತ್ತೆ. ಆಮೇಲೆ ಕೋರ್ಟಿಗೆ ಬಂದು ಬ್ಯಾಂಕವ್ರು ಕೇಸ್ ಹಾಕಿರ್ತಾರೆ. ಆವಾಗಲೂ ಕೂಡ ಅವರು ಸಮನ್ಸ್ ಕಳಿಸಿದ್ರೆ ಅವರು ಸಾಲ ತೊಗೊಂಡವ್ರು ಕೋರ್ಟಿಗೆ ಬರೋದಿಲ್ಲ. ಸೊ ನಾನು ಹೇಳೋದೇನೆಂದರೆ, ಇಂಥ ಸಾಲ ತೊಗೊಂಡಿರೋ ವಿಚಾರ ಇದ್ದಾಗ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ದಯವಿಟ್ಟು ಮುಂದೆ ಬರಲಿ ಅವರು ತೊಗೊಂಡಿರೋರು. ಬ್ಯಾಂಕ್ ಅವ್ರನ್ನ ಕರೆಸಿ ನಾವು ಮಾತಾಡ್ತೀವಿ, ಎಷ್ಟು ಸಾಧ್ಯನೋ ಅಷ್ಟು ವೇ ಅಪ್ ಮಾಡಿ ಇಂಟ್ರೆಸ್ಟು ಮತ್ತೊಂದು ಮತ್ತೊಂದು ಅವ್ರಿಗೆ ಸಾಲನ ತೀರಿಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಬಟ್ ಆ ನಿಟ್ಟಿನಲ್ಲಿ ಜನ ಮುಂದೆ ಬರ್ತಾ ಇಲ್ಲ ನಾವು ನೋಡ್ದಂಗೆ. ಹಾಗಾಗಿ ನಾವು ಆ ನಿಟ್ಟಿನಲ್ಲಿ ಕೂಡ ಬ್ಯಾಂಕ್ ಅವ್ರನ್ನ ಕರೆಸಿ ಮಾತಾಡಿ ಅವ್ರ ಮೂಲಕನೂ ಸಪ್ರೇಟಾಗಿ ನೋಟಿಸ್ನ ಕಳಿಸ್ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ಏನು ಕೋರ್ಟಲ್ಲಿ ಕೇಸ್ ಇದೆ ಆ ಕೇಸು ಇನ್ನು ಮುಂದೆ ಅವರು ಬ್ಯಾಂಕ್ ಅವ್ರ ಕೇಸ್ ಹಾಕಬೇಕು ಅನ್ನೋ ಸಾಲದ ಕೇಸ್ಗಳಿಗೂ ಕೂಡ ನಾವೇ ಐಡೆಂಟಿಫೈ ಮಾಡಿ ನೋಟಿಸ್ಗಳನ್ನ ಜನಗಳಿಗೆ ಕಳಿಸಿದ್ದೀವಿ. ಅವರು ಮುಂದೆ ಬಂದರೆ ನೋಟಿಸ್ ತಲುಪಿದ ಮೇಲೆ ನಾವು ಏನಾದರೂ ಬ್ಯಾಂಕ್ ಅವ್ರ ಮೂಲಕ ಮಾತಾಡಿಸಿ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡಿ ಅವ್ರಿಗೆ ಸಾಲನ ತಿರುವಳಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಜನ ಮನ್ಸು ಮಾಡಬೇಕು. ತಪ್ಪು ಕಲ್ಪನೆ ಏನಿದೆ, ನಮಗೆ ಮನ್ನಾ ಮಾಡುತ್ತೆ ಅನ್ನೋದನ್ನು ಬಿಟ್ಬಿಡ್ಬೇಕು ಅನ್ನೋದು ನಾನೊಂದು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತೀನಿ ಅಷ್ಟೇ.
ಇದಾಗಿತ್ತು ಇವತ್ತಿನ SDL news.